ನಿಮ್ಮ ಹಡಲಿಗೆ ಜೋಗದ ಭಿಕ್ಷಾ ಜೋಗದ ಸುಳಿ ಮುಪ್ಪಾಗಿ ಜೋತಿ ಇಟ್ಟು ನಡೆಯೋದೆ ತೊಲಾಶ, ನಡೆಯೋದೆ ತೊಲಾಶ. ಮುಳ ನಾಯಿಗೆ ಯಮನರ ಶಿಕ್ಷಾಯ ಮಾನರ ಮುಳ ನಾಯಿಗೆ ಯಮನರ ಶಿಕ್ಷಾಯ ಮಾನರ ಅಕ್ಕಲ್ಕೋಟ ತಾಲೂಕ ಅಂದೆವಾಡಿ ಗುರುದೀಕ್ಷಾ, ಹವಾದು ಗುರುದೀಕ್ಷಾ. ನಿಮಗ ಹ್ಯಾಂಗ ಸಿಕ್ಕಿ ಹುಡುಗಿ ಕೇಳ ಇದು ನಿಮ್ಮ ಮೋಕ್ಷ. ಏ ಕರ್ನಾಟಕ ರಾಜ ಪ್ರಶಸ್ತಿ ಗೈಬೀಷ ಸಾರಿದ ವಾಣಿ ಸುಳ್ಳ ತಿಳಿಬಾರದು. ಹೌದು, ಸಾರಿದ ವಾಣಿ ಸುಳ್ಳ ತಿಳಿಬಾರದು. ಹೊರಗಿನ ದೇವರ ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಕರತಿ ಹರಿಯ ಮಬ್ಬಿನಾಗ ಹರ್ಕೊಂಡು ಹೋಗಬೇಡ, ಹೋಗತಾ ನಡ್ಕೋ.
ಹರಿದಿದೆ ಹಚ್ಚು ತೆರೆದಿದೆ ಮುಂದೆ, ಹರಿದಿದೆ ಹಚ್ಚು ತೆರೆದಿದೆ ಮುಂದೆ, ನಿನಗಂತೀನಿ ಕರತೆ. ಅರೆ ಮಬ್ಬಿನಾಗ ಹರ್ಕೊಂಡು ಹೋಗ್ಬೇಡ, ಪಗತಲ್ಲಿ ಹಿಡ್ಕೋವಂತೆ.
ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಕರತಿ ಹರಿಯ ಮಬ್ಬಿನಾಗ ಹರ್ಕೊಂಡು ಹೋಗಬೇಡ, ಹೋಗತಾ ನಡ್ಕೋ.
12 ವರ್ಷ ದಾಟಿ ಹರ್ಯಾಕ ಬಂದು ನೆರೆದು ನೀನು ಕೊಂತೆ. ಹರಿದಿದೆ ಹಳ್ಳ ನಿಂತಿದೆ ತೀರ್ಥ ಇದಕ್ಕ ಏನ ಅಂತೆ. ಆ ಊರ ದೂರ ಆಯ್ತು ಈ ಊರ ಸನೆ ಆಯ್ತು, ಆ ಊರ ದೂರ ಆಯ್ತು ಈ ಊರ ಸನೆ, ಉದುಮುರಗಿ ಸಂತೆ ಹರೆ ಮಾಬಿನಾಗ.
ಹರ್ಕೊಂಡು ಬೇಡ ಭಗತಲ್ಲಿ ಹಿಡ್ಕೋಬತ್ತೆ. ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಕರತೆ. ಅರೆ ಮಬ್ಬಿನಾಗ ಹರ್ಕೊಂಡು ಬೇಡ ಭಗತಲ್ಲಿ ಹಿಡ್ಕೋಬತ್ತೆ.
ಹರದಿದೆ ಹಚ್ಚು ತೆರೆದಿದೆ ಮೋಚು, ಹರದಿದೆ ಹಚ್ಚು ತೆರೆದಿದೆ ಮೋಚು, ನಿನಗಂತೀನಿ ಗರತಿ ಹರೆ ಮಬ್ಬಿನಾಗ ಹರ್ಕೊಂಡು ಹೋಗಬೇಡ ಹೋಗ್ತಾನೆ ಹಿಡ್ಕೋಬತ್ತಿ.
ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಕರತೆ. ಅರೆ ಮಬ್ಬಿನಾಗ ಹರ್ಕೊಂಡು ಬೇಡ ಭಗತಲ್ಲಿ ಹಿಡ್ಕೋಬತ್ತೆ.
ಬಂದಿದೆ ಬರಸು ತಂದಿದೆ ತೋರಸು ಹೊಂದಿಕೊಂಡ ಅಂದದಾಗತದ ಮುಂದ ದಿನ ಇಲ್ಲ ನಂದು ಎಂತ ರೀತಿ. ಒಂದಕ್ಕ 11 101 ಬಂಧಿಸು, ಒಂದಕ್ಕ 11 101 ಬಂಧಿಸು, ಇದೇ ಮುಂದಿನ ಪೋತಿ ಹರೆ ಮಾವಿನಾಗ
ಭಗತಲ್ಲಿ ಹಿಡ್ಕೋಗತ್ತೆ. ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಕರತೆ. ಅರೆ ಮಬ್ಬಿನಾಗ ಹರ್ಕೊಂಡು ಬೇಡ ಭಗತಲ್ಲಿ ಹಿಡ್ಕೋವತ್ತೆ.
ಸೀರಿಗೆ ಜಾರನೆ ಕುಬಸಕ ಬಾರನೆ ಬಳಿ ಬಂಗಾರ ಜಾತಿ. ಸರಗಿಲ್ಲ ಸೀರೆ ಸಾತ ವಾರಿಯದ ಜಾಜ ಕ್ಯಾಂಗ ಬರ್ತಿ. ಮೂರಕ್ಕ 600 ವಜ ಆಗುತ್ತಾನ, ಮೂರಕ್ಕ 600 ವಜ ಆಗುತ್ತಾನ, ನನಗೇನು ತರತಿ.
ಅರೆ ಮಬ್ಬಿನಾಗ ಹರ್ಕೊಂಡು ಬೇಡ ಭಗತಲ್ಲಿ ಹಿಡ್ಕೋವತ್ತೆ. ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಕರತೆ. ಅರೆ ಮಬ್ಬಿನಾಗ ಹರ್ಕೊಂಡು ಬೇಡ ಭಗತಲ್ಲಿ ಹಿಡ್ಕೋವತ್ತೆ.
ಅದಕ್ಕೇನು ಹೇಳ್ತಾ ಇದ್ದಾರೆ ಕವಿಗಳು?
ಏನಂದ್ರಪ್ಪ?
ಹರಿದಿದೆ ಹಚ್ಚು ತೆರೆದಿದೆ ಮುಚ್ಚು,
ಇದರಲ್ಲಿ ಏನು ಹರಿದೈತಿ?
ನಿನಗಂತೀನಿ ಹರತಿ.
ಹಾ,
ಹರಿಯದ ಮಬ್ಬಿನಾಗ ಹರ್ಕೊಂಡು ಹೋಗಬೇಡ, ಒಗತಾನ ಹಿಡ್ಕೋರ ಒದ್ದೆ ಹೇಳತ್ಯಾರ.
ಹೌದಲ್ವಿ?
ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತಾರೆ.
ಏನು ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತಾರ.
ಯಾವ ಪ್ರಕಾರ ಬ್ರಹ್ಮಾಂಡದೊಳಗೈತಿ ಅದೆಲ್ಲ ಈ ಪಿಂಡದ ಪಿಂಡಾಂಡದೊಳಗೈತಿ ಅಂತ ಹೇಳ್ತಾರೆ.
ಏನು ಅದೆಲ್ಲ ಈ ಪಿಂಡಾಂಡದೊಳಗೆ ಐತೆ ಅಂತ ಹೇಳ್ತಾರ.
ಅದಕ್ಕೆ ಇದರಲ್ಲಿ ಏನು ಹರಿದೈತಿ ಮತ್ತು ಏನು ತೆರೆದೈತಿ ಅದ್ ನೀ ಯಾವ ಪ್ರಕಾರ ಮುಚ್ಚುತ್ತಿ?
ಹಾ, ಹೆಂಗ ಮುಸ್ತಾರ ಅಂತ ಕೇಳ್ತೀರಿ?
ಹೌದ್ರಿ.
ಅವ್ರ ಹಂಗ ಎಲ್ಲಾರು ಹೆಂಗ್ ಮುಸ್ತಾರ ಹಂಗ ಮುಚ್ಚಾರ ಅವರು.
ಇದು ಹೊರಗಿನ ವ್ಯವಹಾರ ಅಲ್ಲ, ಅಂತರಂಗದ ವ್ಯವಹಾರ ಐತಿ.
ಹಾ ಹಾ ಹಾ
ಮತ್ತ ನೀವಂದ್ರಲ್ಲ,
ಹೆಂಗ್ರಿ?
ಸೀರೆಗೆ ಚಾರಾಣಿ, ಕುಬಸಿಗೆ ಬಾರಾಣಿ,
ಹೌದು, ಸೀರೆಗೆ ಚಾರಣೆ ಕುಬಸಕ ಬಾರಣೆ,
ಬಳಿ ಬಂಗಾರ ಜಾತಿ ಅಂದ್ರಿ.
ಬಳಿ ಬಂಗಾರ ಜಾತಿ ಅಂತ ಹೇಳ್ತಾರ.
ಸೀರೆ ದೊಡ್ಡದಿರ್ತೈತಿ,
ಸೀರೆ ದ್ವಾರದಿರ್ತದ ಬರಬರಿ ಅದ.
ಅದಕ್ಕೆ ಚಾರಾಣಿ.
ಹಾ,
ಮತ್ತು ಕುಬಸ ಎಲ್ಲ ಕೂಡಿ ಹಿಂಗ ಒಂದ್ ಏನ ಹಿಂಗ ಒಂದ್ ಏನ್ ಇರ್ತೈತಿ, ಅದಕ್ಕೆ ಬಾರಾಣಿ ಅಂದ್ರಲ್ಲ.
ಹೌದಲ್ಲ?
ಕುಬಸ್ ಹಿಂಗೊಂದ್ಗೇನ ಹಿಂಗೊಂದ್ಗೇನ ಇರ್ತದ, ಅದಕ್ಕೆ ಬಾರಾಣೆ.
ಅದಂಗ
ಅದ ಒಂದ್ ಸ್ವಲ್ಪ ತುಸು ಇದ್ದಲ್ಲ ರೇಟ್ ಹೆಚ್ಚ ಕಾಣಿಸ್ತೈತ್ರಿ.
ಎಲ್ಲಿ ಬಗಲ ಬಗಲ ಹಚ್ಚಿತ್ತರಿಟ್ಟೆ ಆ ಮೂರು ಮೂಲಿಯು ಆ ಕುಬಸಿಗೆ
ಹಾ, ಬೆಳ್ಳಗ್ ಹಚ್ಚಿರ್ತಾರ ನೋಡ್ರಿ. ಹಾ ಹಾ, ಆ ಕುಬಸಿಗೆ ಹಚ್ಚಿರ್ತಾರಲ್ಲ, ಅದಕ್ಕೆ ಏನತ್ತಾರಪ್ಪ ಅಂದ್ರ ಬಗಲಾಗ ಹಚ್ಚಿ ಟಿಗಳಿ.
ಅದಕ್ಕೆ ಏನಂತಾರಪ್ಪ? ಹಾ, ಸಿಗಡಿ ಆತದ ನಮ್ಮ ಕಡೆ.
ಹಾ ಹಾ
ಮಳೆ ಆ ಕುಬಸಿನ ಅರ್ವಿ ಕಮ್ಮಿ ಇರ್ತತೆ ಏನ?
ಹಾ, ಅರಿಬಿ ಕಮ್ಮಿ ಇರ್ತೈತೆ ಅಂತ ಅದನ್ನ ಹಚ್ತಾರೋ ಏನ ಸುಮ್ಮ ಪ್ಯಾಶನ್ಕಾಗಿ ಹಚ್ತಾರೋ ಹೇಳ್ತಾರ ನೋಡೋಣ್ರಿ.
ಹಾ, ಇಲ್ಲ, ಫ್ಯಾಷನ್ ಅಲ್ಲದು ಒಂದು ಕಾರಣ ಐತಿ.
ಅದು ಯಾನ್ ಕಾರಣ ಅದ ರೀ?
ಆಕಿಗೆ ಕೇಳ್ಬೇಕಾದ್ರೆ ನಾವೇ ಕೇಳ್ತೀನಿ.
ಕುಬ್ಸ ಉಟ್ಕೊಳಕ್ ಯಾಕನೈತ್ರಿ?
ಉಡಾವ್ರ ಅವ್ರೇ ಅದಾರಪ್ಪ.
ಅದ್ ಹೆಂಗಾಗಿತ್ರಿ? ಮಾನ್ಯ ಒಂದು ಜಾತ್ರೆಯಾಗ ಬಂದಿದ್ರು ಮುದ್ದೇಬಿಹಾಳ ತಾಲೂಕದಾಗ, ಹುಡುಗಿಗೆ ಕುಬ್ಸ ಹಾಕೊಂಡು ಬಂದಿದ್ರು.
ಹಾ ಹಾ,
ಹಿಂಗ ಮಾಡಿ ಡಪ್ಪು ಬಾರಿಸ್ತಿಳು, ಅದು ಬಗಲಾಗ ಕಾಣಿಸ್ತೋಡ್ರಿ. ಅದಕ್ಕೆ ಸಂಶಯ ಬಂದೈತಿ ನನಗ.
ಅದಕ್ಕೆ ನೀವು ನೋಡಕತ್ತೀರಿ.
ಅಲ್ಲಿ ಏನು ಕಸ್ಕೊಂಡು ಹೋಗ್ಯಾಳ ಕೈಯಂದ, ಇಲ್ಲಿ ಬಂದು ತಡೋಳ ಗ್ರಾಮದಾಗ ಸಿಕ್ಕಾಳು, ಇಂದ ಕುಬ್ಸ ಉಟ್ಕೊಂಡು ಬಂದಿಲ್ರಿ.
ಹಾ, ಆಯ್ತಾ, ಈಗೆಲ್ಲ ಕುಬ್ಸಿನ ಮಂದಿನೂ ಕಮ್ಮಿ ಆಗ್ಯದ್ರಿ ಈಗ.
ಕಮ್ಮಿ ಆಗಿದೆ. ಅಲ್ಲೇ ಹಂಗ ಏನೋ ಉಟ್ಕೊಂಡು ಬಂದಿರು, ಅಲ್ಲಿ ಹಿಡಿಬೇಕನ್ನೋದ್ರೊಳಗೆ ಜಾರ್ಕೊಂಡು ಕಡೆಕಾಗಿದ್ರು.
ಹಾ,
ಅದನ್ನ ಯಾಕೆ ಹಚ್ಚತಾರ ಬಗಲಾಗ?
ಅದಕ್ಕೆ ಅಂತರಂಗದೊಳಗೆ ಈ ವ್ಯವಹಾರದಿ ತತ್ವಜ್ಞಾನಿಗಳಿಗೆ ತಿಳಿತಕ್ಕಂಥ ಮಾತಾ.
ತಿಳಿದಂತ ಮಾತೈತಿ,
ನೀವು ಯಾರು ಬತ್ತಂದ್ರೆ ಹೇಳ್ರಿ, ಬಲ್ಲಿದ್ ಬಿಡ್ರಿ, ನಿಮಗೇನು ಜಬರಿ ಏನಿಲ್ಲ.
ಜರೂರ್ ಏನಿಲ್ಲ.
ಅದಕ್ಕೆ ಮುಂದೆ ಏನಂತಾರೆ?
ಏ ಹರದಿದ ಹಚ್ಚೋ ತೆರದಿದ ಮೋಚೋ, ಹರದಿದ ಹಚ್ಚೋ ತೆರದಿದ ಮೋಚೋ, ನಿನಗಂತಿದೆ
ಅರೆ ಮಾತಿನಾಗ ಹರ್ಕೊಂಡು ಹೋಗ
ಏ ಸೀರೆಗೆ ಚಾರಣ ಕುಬಸಕ್ಕ ಬಾರನೆ ಬಳಿ ಬಂಗಾರ ಜಾತಿ. ಹಾ, ಸೆರಗಿಲ್ಲ ಸೀರೆ ಸಾತ ವಾರಿ ಅದ ಚಾಜ ಕ್ಯಾಂಗ ಬರ. ಏ ಮೂರಕ್ಕಾರುನೂರ ವಜಾಗುತ್ತಾನ, ಮೂರಕ್ಕಾರುನೂರ ವಜಾಗುತ್ತಾನ, ಹಣೆಯಲ್ಲೇನ ತರತಿ.
ಅರೆ ಮಾತಿನಾಗ ಹರ್ಕೊಂಡು ಹೋಗ ಹರ್ಕೊಂಡು ಹೋಗಬೇಡ, ಭಕ್ತ ಹಿಡ್ಕೋಬತ್ತೆ.
ಬಿಟ್ಟ ಬಂದ ಮನೆ ಬಾಡಿಗೆ ಮುಟ್ಟುವುದಿಲ್ಲ, ಕೊಟ್ಟದ ತಪ್ಪಂತೆ. ಏ, ಕೊಟ್ಟದ ಕೊಟ್ಟು ಹೋಯ್ತು, ಇಟ್ಟದ ಮರಿಬ್ಯಾಡ, ಬಿಡು ಮನಸ್ಸಿನ ಭ್ರಾಂತಿ. ಏ, ವೇಷ ಅಂಬಾರ್ದ ಏಶಾಂಗಿ ನೀನು, ವೇಷ ಅಂಬಾರ್ದ ಏಶಾಂಗಿ ನೀನು.
ಅರೆ ಬಂದ ಜೋತೆ
ಕದಿಗೊಂಬೆ ಹರೆ
ಹರ್ಕೊಂಡು ಹೋಗಬೇಡ, ಭಕ್ತ ಹಿಡ್ಕೋಬತ್ತೆ.
ಹರದಿದೆ ಹಚ್ಚು ತೆರದಿದೆ ಮೋಚು, ಹರದಿದೆ ಹಚ್ಚು ತೆರದಿದೆ ಮೋಚು, ನಿನಗಂತೀನಿ ಗರತಿ. ಹರೆ ಮಾತಿನಾಗ
ಹರದಿದೆ ಹಚ್ಚು ತೆರೆದಿದೆ ಮುತ್ತು, ಹರದಿದೆ ಹಚ್ಚು ತೆರೆದಿದೆ ಮುತ್ತು, ನಿನಗಂತೀನಿ ಕರತೆ. ಹರೆ ಮಾತಿನಾಗ ಹರ್ಕೊಂಡು ಭಕ್ತ ಹಿಡ್ಕೋ ಕಟ್ಟೆ.
ಆಸೆ ನೇಗುತನ ವಿಷಯ ಬಿಡುವುದಿಲ್ಲ, ನಾಶಾಗಿ ನೀ ಹೋಗತಿ. ಏ ವಿಶ್ವದೊಳು ಅಂದೆ ವಾಡಿ ಈಶಾಗ ಶಿಲ ಎಂದು ಬಾಗಿ. ಏ ಉಸ್ತಾದ ಕೈ ಬಿಷಾನ ಚರಣಕ ಬಂದು, ಉಸ್ತಾದ ಕೈ ಬಿಷಾನ ಚರಣಕ ಬಂದು ಬಂಧನ ನೀತಿ. ಹರೆ ಮಾತಿನಾಗ.
ಭಕ್ತ ಹಿಡ್ಕೋಬತ್ತೆ. ಹರದಿದೆ ಹಚ್ಚು ತೆರೆದಿದೆ ಮುತ್ತು, ಹರದಿದೆ ಹಚ್ಚು ತೆರೆದಿದೆ ಮುತ್ತು, ನಿನಗಂತೀನಿ ಕರತೆ. ಅರೆ ಮಾಪಿನಾಗ ಹರ್ಕೊಂಡು ಹೋಗಬೇಡ, ಭಕ್ತ ಹಿಡ್ಕೋಬತ್ತೆ. ಹರದಿದೆ ಹಚ್ಚು ತೆರೆದಿದೆ ಮುತ್ತು, ನಿನಗಂತೀನಿ ಕರತೆ. ಹರೆ ಮಾಪಿನಾಗ ಹರ್ಕೊಂಡು ಹೋಗಬೇಡ, ಭಕ್ತ ಹಿಡ್ಕೋಬತ್ತೆ. ಆ.